ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गित वामाङ्ग विभो साम्ब सदा शिव शम्भो शङ्कर शरणम्।
ಹೃದಯದ ಅಂತರಾಳದಲ್ಲಿ ಸ್ಮರಿಸುತ್ತಾ, ಶ್ರೀ ರಾಜರಾಜೇಶ್ವರಿ ಅರ್ಥಾತ್ ಶುಂಭ ನಿಶುಂಭರ ಮರ್ದಿನಿ ಎನ್ನುವಂತ ಈ ಒಂದು ಬಯಲಾಟ ಈ ಒಂದು ಕಲಾಕುಸುಮವನ್ನ ಇವತ್ತು ನಮ್ಮ ಗ್ರಾಮದಲ್ಲಿ ಪ್ರಯೋಗಿಸುತ್ತಿದ್ದಾರೆ. ಈ ಒಂದು ನಾಟಕದ ಉದ್ಘಾಟನೆಗಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಂತ ಶ್ರೀ ಶ್ರೀ ಸಿದ್ದಯ್ಯ ಸ್ವಾಮಿಗಳು, ಮಹಾಜ್ಞಾನೇಶ್ವರ ಮಠ, ಮೇಗಳಪೇಟೆ ಇವರಲ್ಲಿ ಮನವಿ ಮಾಡುತ್ತಾ, ಅದೇ ರೀತಿಯಾಗಿ ಶ್ರೀ ಶ್ರೀ ಹುಚ್ಚಣ್ಣ ಸ್ವಾಮಿಗಳು, ಬೀರಲಿಂಗೇಶ್ವರ ಪೂಜಾರಿಗಳು, ಗೋನಾಳ ಇವರಲ್ಲಿ ಕೂಡ ಮನವಿ ಮಾಡಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಆರ್ ಬಸನಗೌಡ ಪಾಟೀಲರು ಬರಬೇಕಾಗಿತ್ತು, ಅವರ ಒಂದು ಅನುಪಸ್ಥಿತಿಯಲ್ಲಿ. ಅದೇ ರೀತಿಯಾಗಿ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರತಾಪ್ ಗೌಡ ಪಾಟೀಲರು ಕೂಡ ಬರಬೇಕಾಗಿತ್ತು, ಅವರು ಬಂದಿಲ್ಲ, ಅವರ ಒಂದು ಅನುಪಸ್ಥಿತಿಯಲ್ಲಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಗ್ರಾಮದ ಹಿರಿಯ ಮುಖಂಡರಾಗಿರ್ತಕ್ಕಂಥ ದಿವಂಗತ ಎಂ.ಎ. ಪಾಟೀಲರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಶರಣಗೌಡ ಪಾಟೀಲರು ವೇದಿಕೆಗೆ ಆಗಮಿಸಬೇಕು. ಅವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಗುರುಬಸವ ಸ್ವಾಮೀಜಿ ಗಣಮಠೇಶ್ವರ ಮಠ ಸಂತೇಕಲೂರು ಅವರು ಬರಬೇಕಾಗಿತ್ತು, ಅವರ ಒಂದು ಅನುಪಸ್ಥಿತಿಯಾಗಿದೆ. ಅದೇ ರೀತಿಯಾಗಿ ಶ್ರೀ ಶ್ರೀ ವಾಲ್ಮೀಕಿ ಗುರುಪೀಠಾದಿಗಳು ವಾಲ್ಮೀಕಿ ಪೀಠ ಬೊಲ್ಪಲ್ಲಿ ಅವರು ಬರಬೇಕಾಗಿತ್ತು, ಬಂದಿಲ್ಲ. ಅದೇ ರೀತಿಯಾಗಿ ನಾಮದೇವಗೌಡ ಶರಣರು ಸಿಂಧನೂರವರು ಬರಬೇಕಾಗಿತ್ತು. ಅದೇ ರೀತಿಯಾಗಿ ಮಾಳಪ್ಪಯ್ಯ ಸ್ವಾಮಿಗಳು ರೇವಣ ಸಿದ್ದೇಶ್ವರ ಮಠ ಕಳಲಿಂಗಸೂರು ಅವರು ಬರಬೇಕಾಗಿತ್ತು. ಅದೇ ರೀತಿಯಾಗಿ ಶ್ರೀ ಚೆನ್ನಯ್ಯ ತಾತ ಹಳ್ಳಿ ಬಸವೇಶ್ವರ ದೇವಸ್ಥಾನದ ಪೀಠಾಧಿಪತಿಗಳು ಬರಬೇಕಾಗಿತ್ತು, ಬಂದಿಲ್ಲ. ಅದೇ ರೀತಿಯಾಗಿ ಶರಣಬಸವ ಸ್ವಾಮಿಗಳು ವಾಲ್ಮೀಕಿ ಗುರುಪೀಠ ಉಸ್ಕ್ಯಾಳ್ ಅವರು ಬರಬೇಕಾಗಿತ್ತು, ಅವರು ಕೂಡ ಅನುಪಸ್ಥಿತಿಯಾಗಿದೆ. ಅದೇ ರೀತಿಯಾಗಿ ಶ್ರೀ ವೀರಭದ್ರಯ್ಯ ತಾತನವರು ಬರಬೇಕಾಗಿತ್ತು. ಅದೇ ರೀತಿಯಾಗಿ ವಿರೂಪಾಕ್ಷಯ್ಯ ಸ್ವಾಮಿಗಳು SDMC ಅಧ್ಯಕ್ಷರು ಅವರು ಕೂಡ ವೇದಿಕೆಗೆ ಬರಬೇಕು. ಶ್ರೀ ಸಂಗಯ್ಯ ತಾತ ಶರಣರು ಜಲದುರ್ಗ ಸ್ವಾಮಿಗಳು ಬರಬೇಕಾಗಿತ್ತು, ಬಂದಿಲ್ಲ. ಅದೇ ರೀತಿಯಾಗಿ ಶ್ರೀ ಶ್ರೀ ಶರಣಯ್ಯ ತಾತ ಉರುಕುಂಟಿ ಇವರು ಕೂಡ ಬರಬೇಕಾಗಿತ್ತು. ಈಗ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಸಿದ್ದಯ್ಯ ಸ್ವಾಮಿಗಳು ಮಹಾಜ್ಞಾನೇಶ್ವರ ಮಠ ಮೇಲುಪೇಟೆ ಇವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಶ್ರೀ ಉಚ್ಚಣ್ಣ ಸ್ವಾಮೀಜಿಗಳು ಬೀರಲಿಂಗೇಶ್ವರ ಪೂಜಾರಿಗಳು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಶಿವಣ್ಣ ನಾಯ್ಕ ವೆಂಕಟಾಪುರ್ ಮಾಜಿ ಅಧ್ಯಕ್ಷರು ತಾಲೂಕು ಪಂಚಾಯತ್ ಮಸ್ಕಿ ಇವರು ಕೂಡ ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಿರ್ಪಾಲಪ್ಪ ವಕೀಲರು ಜಿಲ್ಲಾ ಉಪಾಧ್ಯಕ್ಷರು ಕಾಂಗ್ರೆಸ್ ಕಮಿಟಿ ಇವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಹುಲ್ಗಪ್ಪ ಕಾಂಗ್ರೆಸ್ ಮುಖಂಡರು ಇವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಭೀಮಣ್ಣ ಕಾಂಗ್ರೆಸ್ ಮುಖಂಡರು ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಚಂದ್ರಶೇಖರ್ ನಾಯಕ್ ಉದ್ಬಾಳ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ಮಟ್ಟೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀ ಶಂಕರಣ್ಣ ಮಟ್ಟೂರವರು ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅಮರೇಶ್ ಗ್ರಾಮ ಪಂಚಾಯತ್ ಮಟ್ಟೂರು ಸದಸ್ಯರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅಯ್ಯಾಳಪ್ಪ ಕಾರಕುಂಟಿ ಗ್ರಾಮ ಪಂಚಾಯತ್ ಸದಸ್ಯರು ಸಂತೆಕಲ್ಲೂರು ಇವರಿಗೂ ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ಡಾಕ್ಟರ್ ಶಿವರಾಜ್ ಕುರಿ ಸಾಕಿನ ಸಂತೆಕೆಲ್ಲೂರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವಿಜಯ್ ಕುಮಾರ್ ಗ್ರಾಮ ಪಂಚಾಯತ್ ಸದಸ್ಯರು ಕುಣಿಕೆಲ್ಲೂರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸಿದ್ದಪ್ಪ ಹಿರೇಕುರುಬರ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಮದನಗೌಡ ಪೊಲೀಸ್ ಪಾಟೀಲ್ VSSN ಮಾಜಿ ಅಧ್ಯಕ್ಷರು ಸಾಕಿನ ಕುಣಕೆಲ್ಲೂರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಶರಣಪ್ಪ ತಳವಾರಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಸಿದ್ದಗೌಡ ಪಾಟೀಲ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶರಣಕಪ್ಪ ವಟ್ರಲ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸಾಕಿನಹಳ್ಳಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ರಮೇಶ್ ಪೊಲೀಸ್ ಪಾಟೀಲ್ ಸಾಕಿನ ಕಾಟ್ಕಲ್ ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಭಟ್ಟೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಶಪ್ಪ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಬಸನಗೌಡ ಕಾಚಾಪುರ ಅವರು ಮಾಜಿ SDMC ಅಧ್ಯಕ್ಷರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೇನೆ ವೇದಿಕೆಯ ಮೇಲಿರ್ತಕ್ಕಂಥ ಇನ್ನು ಎಲ್ಲರಿಗೂ ನಾನು ನೀನೆನ್ನದೇ ಇವರೆಲ್ಲರೂ ನಮ್ಮವರೇ ಎನ್ನುವಂತ ಮಾತು. ಈ ಒಂದು ರೀತಿಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಗುರು ಹಿರಿಯರಿಗೆ, ಗಣ್ಯ ವ್ಯಕ್ತಿಗಳಿಗೆ ಮತ್ತು ಈ ಒಂದು ನಾಟಕವನ್ನು ನೋಡಲು ಬಂದಿರತಕ್ಕಂಥ ಕಲಾ ರಸಿಕರು, ಕಲಾ ಬಂಧುಗಳಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ, ಅದೇ ರೀತಿಯಾಗಿ ಈ ಮದ್ಲೆ ಮಾಸ್ಟರಿಗೂ ಮತ್ತು ಪಿಟೀಲ್ ಮಾಸ್ಟರಿಗೂ, ಕಥಾ ಸಂಚಾಲಕರಿಗೂ, ಅದೇ ರೀತಿಯಾಗಿ ನಾಟಕದ ಮ್ಯಾನೇಜರಿಗೂ ಮತ್ತು ಇನ್ನಿತರ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಉದ್ಘಾಟನಾ ಕಾರ್ಯಕ್ರಮ. ಈಗ ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು. ಈಗ ಈ ವೇದಿಕೆ ಮೇಲೆ ಹಾಸಿರ್ತಕ್ಕಂಥ ಪರಮ ಪೂಜ್ಯರು ಮತ್ತು ಎಲ್ಲ ಮುಖಂಡರು ಕೂಡಿ ಈ ಒಂದು ಜ್ಯೋತಿಯನ್ನು ಬೆಳಗಿಸುವ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡಿ ಇರಲಿ ಗಡಿನಾಡಿ ಇರಲಿ ಕನ್ನಡದ ಕಳೆಯ ಕೆಚ್ಚೆ.
ಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶರಣಗೌಡ ಪಾಟೀಲ್ರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಗಣ್ಯರು ಭಾಗವಹಿಸಿದ್ದಾರೆ. ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಉದ್ಘಾಟಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೇನೆ ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜಾ ಸಿದ್ದಯ್ಯ ತಾತ ಮೇಲ್ಪೇಟೆ ಇವರಿಗೆ ಚೆನ್ನಯ್ಯ ತಾತನವರ ಸುಪುತ್ರನಾಗಿರ್ತಕ್ಕಂಥ ರಾಜಶೇಖರಯ್ಯ ಸ್ವಾಮೀಜಿಗಳು ಅವರಿಗೆ ಸನ್ಮಾನಿಸಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೇನೆ ವೀರಭದ್ರಯ್ಯ ತಾತನವರು ವೇದಿಕೆಗೆ ಆಗಮಿಸಬೇಕಂತ ಕೇಳಿಕೊಳ್ಳುತ್ತೇನೆ. ಪರಮ ಪೂಜ್ಯರನ್ನ ಸನ್ಮಾನಿಸಿರ್ತಕ್ಕಂಥ ರಾಜಶೇಖರಯ್ಯ ಸ್ವಾಮೀಜಿಯವರಿಗೆ ಅನಂತ ಧನ್ಯವಾದಗಳು. ಹಾಗೇನೆ ಪರಮ ಪೂಜ್ಯ ಶ್ರೀ ಉಚ್ಚಣ್ಣ ಸ್ವಾಮೀಜಿಗಳು, ಬೀರಲಿಂಗೇಶ್ವರ ಪೂಜಾರಿಗಳು ಗೋನಾಳಿಯವರಿಗೆ ಶ್ರೀಗಳಿಗೆ ಸನ್ಮಾನ. ರಾಜಶೇಖರಯ್ಯ ಸ್ವಾಮೀಜಿಗಳಿಂದ ಸನ್ಮಾನ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿರ್ತಕ್ಕಂಥ ಶ್ರೀ ಶರಣಗೌಡ ಪಾಟೀಲ್ರಿಗೆ ಸಿದ್ದಯ್ಯ ಸ್ವಾಮೀಜಿ ಅವರು ಮೇಲುಪೇಟೆ ಇವರಿಂದ ಸನ್ಮಾನ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ನಿರ್ಪಾದಪ್ಪ ವಕೀಲರು ಸಾಕಿನ್ ಸಿಂಧನೂರು ಇವರಿಗೆ ರಾಜಶೇಖರಯ್ಯ ಸ್ವಾಮೀಜಿಯವರಿಂದ ಸನ್ಮಾನ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಮಲ್ಲನಗೌಡ ಪೊಲೀಸ್ ಪಾಟೀಲ್ ರವರಿಗೆ ರಾಜಶೇಖರಯ್ಯ ಸ್ವಾಮೀಜಿಯಿಂದ ಸನ್ಮಾನ. ಹಾಗೇನೆ ಅದೇ ರೀತಿಯಾಗಿ ಶ್ರೀ ಶಿವಣ್ಣ ನಾಯಕ್ ವೆಂಕಟಾಪುರ್ ಮಾಜಿ ಅಧ್ಯಕ್ಷರು ತಾಲೂಕಾ ಪಂಚಾಯತ್ ಮಟ್ಟೂರು ಇವರಿಗೆ ವೀರಭದ್ರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಅದೇ ರೀತಿಯಾಗಿ ಶ್ರೀ ಹುಲಗಪ್ಪ ಕಾಂಗ್ರೆಸ್ ಮುಖಂಡರು ಇವರಿಗೆ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಅದೇ ರೀತಿಯಾಗಿ ಶ್ರೀ ಭೀಮಣ್ಣ ಕಾಂಗ್ರೆಸ್ ಮುಖಂಡರು ಇವರಿಗೆ ಶ್ರೀ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಪಂಪಣ್ಣ ಜಾವೂರ್ ಮಿಲಿಟರಿ ಇವರು ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಹಾಗೆ ಶ್ರೀ ಚಂದ್ರಶೇಖರ್ ನಾಯಕ್ ಉದ್ವಾಳ್ ಇವರಿಗೆ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಚಂದ್ರಶೇಖರ್ ನಾಯಕ್ ಉದ್ವಾಳ್ ಇವರಿಗೆ ಶ್ರೀ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಹಾಗೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೀರೇಶ್ ಅವರಿಗೆ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ.
ಅದೇ ರೀತಿಯಾಗಿ ಶ್ರೀ ವೀರೇಶ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇವರಿಗೆ ರಾಜಶೇಖರಯ್ಯ ಸ್ವಾಮೀಜಿಯವರಿಂದ ಸನ್ಮಾನ. ಅದೇ ರೀತಿಯಾಗಿ ಶ್ರೀ ಶಂಕರಣ್ಣನವರು ಗ್ರಾಮ ಪಂಚಾಯಿತಿಯ ಸದಸ್ಯರು ಮಟ್ಟೂರಿವರಿಗೆ ಶ್ರೀ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಅದೇ ರೀತಿಯಾಗಿ ಪಂಪಣ್ಣ ಜಾವೂರು ಮಿಲಿಟರಿ ಅವರು ಇವರಿಗೆ ಶ್ರೀ ರಾಜಶೇಖರಯ್ಯ ಸ್ವಾಮೀಜಿ ಅವರಿಂದ ಸನ್ಮಾನ. ಇನ್ನು ಯಾರು? ಅದೇ ರೀತಿಯಾಗಿ ಡಾಕ್ಟರ್ ಶಿವರಾಜ್ ಕುರಿ ಇವರಿಗೆ ಉಚ್ಚಣ್ಣ ಪೂಜಾರಿ ಅವರಿಂದ ಸನ್ಮಾನ. ಅದೇ ರೀತಿಯಾಗಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ರಾಜಶೇಖರಯ್ಯ ಸ್ವಾಮೀಜಿಯವರು ಮತ್ತು ವೀರಭದ್ರಯ್ಯ ಸ್ವಾಮೀಜಿಯವರು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಗಣ್ಯರಿಗೆ ಸನ್ಮಾನ ಮಾಡಬೇಕಂತ ಅವರಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಅವರಿವರೆನ್ನದೇ, ಯಾಕಂದ್ರೆ ನಾಟಕಕ್ಕೆ ಸಮಯವಾಗಿದೆ, ಈಗಾಗಲೇ ಸಾಕಷ್ಟು ವೇಳೆಯಾಗಿರುವುದರಿಂದ ಒಂದೇ ಬಾರಿಗೆ ಎಲ್ಲರಿಗೂ ಸನ್ಮಾನ ಮಾಡಿ.
ನೋಡಿ ಮುರಿದ ಕಳ್ಸಂತ ಯಾರಿಗೂ ಹೇಳಿ ಎಬ್ಸ್ಕೊಳ್ತಾನ.
ರಾಜಶೇಖರಯ್ಯ ಸ್ವಾಮೀಜಿಯವರು ಮತ್ತು ವೀರಭದ್ರಯ್ಯ ಸ್ವಾಮೀಜಿಯವರು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಗಣ್ಯರಿಗೆ ಸನ್ಮಾನ ಮಾಡಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಏ ಆಗಲ್ದಲ್ಲ ಬಂದು
ಕಲೆಯಲ್ಲಿಯೇ ಈ ಒಂದು ಬಯಲಾಟದ ಕಲೆ ಅಂತಕ್ಕಂಥದ್ದು ಗಂಡು ಕಲೆ ಅಂತ ಕರೆಸ್ಕೊಳ್ಳುತ್ತೆ. ಈ ಗಂಡು ಕಲೆ ಅಂತ ಕರೆಸ್ಕೊಳ್ಬೇಕಂತಂದ್ರೆ ಅದರಲ್ಲಿ ಒಂದು ವಿಶೇಷತೆ ಇದೆ. ಸಾಮಾನ್ಯವಾಗಿ ಇದು ಇಲ್ಲಿ ಅಭಿನಯಿಸ್ತಕ್ಕಂಥವ್ರು ಸಾಮಾನ್ಯವಾಗಿ ಈ ಒಂದು ಅಭಿನಯ ಮಾಡ್ತಕ್ಕಂಥದ್ದು ಈ ಒಂದು ನಾಟಕದ ಕುರಿತಾಗಿ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ನಮ್ಮ ಸಹೋದರ ಹಿರಿಯರು ಆಗಿರ್ತಕ್ಕಂಥ ಶ್ರೀಮಾನ್ ನಿರ್ಪಾದಪ್ಪ ವಕೀಲರು ಸಿಂಧನೂರಿವರು ಎರಡು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ತನುವು ಕೃಷಿ ಕಾಯಕದೊಳಿತ್ತು, ಮನವು ಕೃಷಿ ಜ್ಞಾನದೊಳಿತ್ತು, ಧನವು ಕೃಷಿ ಅಭಿವೃದ್ಧಿಗಿತ್ತು, ತನು ಮನ ಧನ ಗುರುಲಿಂಗ ಜಂಗಮ ಸೇವೆಗಿತ್ತು, ಅನುದಿನ ಆನಂದವಿತ್ತು ಘನಮಹಿಮ ಘನಮಠೇಶ. ಆ ಘನಮಠೇಶನ ಎನ್ನ ಋಣಮಂದಿರದಲ್ಲಿ ಧ್ಯಾನಿಸುತ್ತಾ, ಅದೇ ರೀತಿಯಾಗಿ ಈ ಗ್ರಾಮದ ಎಲ್ಲ ಆರಾಧ್ಯ ದೈವಗಳನ್ನು ಎನ್ನ ಋಣಮಂದಿರ ಧ್ಯಾನಿಸುತ್ತಾ, ಈ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಈ ಇರುವ ಶ್ರೀಗಳ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಅದೇ ರೀತಿಯಾಗಿ ಈ ಸಮಾರಂಭವನ್ನು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥ ದಿವಂಗತ ಎಂ.ಎ. ಪಾಟೀಲ್ ಪುತ್ರರೇ, ಮಲ್ಲನಗೌಡ್ರೆ, ನನ್ನೆಲ್ಲ ಆತ್ಮೀಯ ಹಿರಿಯರೇ, ಯಾವತ್ತು ಕಲಾವಿದ ಬಂಧುಗಳೇ ಮತ್ತು ಎಲ್ಲ ನಿರ್ದೇಶಕರೇ, ಕಥಾ ಸಂಚಾಲಕರೇ ಮತ್ತು ಇದಕ್ಕೆಲ್ಲ ಮೆರುಗು ನೀಡಲು ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳೇ, ವಿರೂಪವನ್ನು ರೂಪಗೊಳಿಸುವುದರ ಮೂಲಕ, ವಿರೂಪವನ್ನು ರೂಪಗೊಳಿಸುವುದರ ಮೂಲಕ ಸ್ವರೂಪವನ್ನು ಸೃಷ್ಟಿ ಮಾಡತಕ್ಕಂಥ ಶಕ್ತಿ ಯಾವುದಿದ್ರೆ ಅದಕ್ಕೆ ದೇವಿ ಅಂತ ಕರೀತಾರ. ಆ ಕಾರಣಕ್ಕಾಗಿ ಆದಿಶಕ್ತಿ ರಾಜರಾಜೇಶ್ವರಿ ಅರ್ಥಾರ್ಥ ಶುಂಭ ನಿಶುಂಭರ ವಧ ಅರ್ಥಾರ್ಥ ಮರ್ದನ ಇಂತಹ ನಾಟಕ, ಈ ನಾಟಕವನ್ನು ಚಿತ್ರ ವಿಚಿತ್ರಗಳ ಮಧ್ಯೆ ಚಿತ್ರೀಕರಿಸಿರ್ತಕ್ಕಂಥ ಈ ನಮ್ಮೆಲ್ಲ ಬದುಕಿನಲ್ಲಿ ಆನಂದವನ್ನು, ಸೌಭಾಗ್ಯವನ್ನು, ಭಾವೈಕ್ಯತೆಯನ್ನು ಉಂಟು ಮಾಡಬೇಕೆಂಬ ಸದುದ್ದೇಶದಿಂದ ಈ ಹಳ್ಳಿ ಗ್ರಾಮದ ಎಲ್ಲ ಬಂಧುಗಳು ನಾಟಕವನ್ನು ಆರಿಸುವುದರ ಮೂಲಕ ನಾವೆಲ್ಲರೂ ಈ ಸಮಾಜದಲ್ಲಿ ಐಕ್ಯತೆಯಿಂದ ಬಾಳಬೇಕು, ಬದುಕಬೇಕು, ಪ್ರೀತಿಸಬೇಕು. ಈ ಬದುಕು ನಶ್ವರ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬರುವ ಹೋಗುವ ಮಧ್ಯೆ ಬರೀ ಕತ್ತಲೆ. ಕತ್ತಲೆಯ ಬದುಕಿನಲ್ಲಿ ಬೆಳಕು ಕಾಣಬೇಕೆಂಬ ಸದುದ್ದೇಶದಿಂದ ಈ ನಾಟಕ.
ಈ ನಾಟಕ ಇತ್ತೀಚಿನ ದಿನಮಾನಗಳಲ್ಲಿ ಧಾರಾವಾಹಿಗಳ ಒಂದು ಆರ್ಭಟಕ್ಕೆ ಈ ನಾಟಕದ ಮಂಕು ಕವಿದಿದೆ. ಆ ಕಾರಣಕ್ಕಾಗಿ ಹಳ್ಳಿ ಗ್ರಾಮದಲ್ಲಿ ಬಯಲಾಟ ಚೆಟ್ಟು ಕಟ್ಟಿಕೊಳ್ಳುವುದರ ಮೂಲಕ, ತಮ್ಮ ಬಲ ಪ್ರದರ್ಶನ ಮಾಡುವುದರ ಮೂಲಕ ಈ ಜನಪದ ಸಾಹಿತ್ಯವನ್ನು ಉಳಿಸುವ, ಬೆಳೆಸುವ, ಈ ಕಲೆಯನ್ನು ಜೀವಂತವಾಗಿಡಿಸುವ ಈ ಎಲ್ಲ ವಿಚಾರವನ್ನು ನಿಮ್ಮೂರಿನಲ್ಲಿ ನಡೀತಾ ಇದೆ ಅಂದ್ರೆ ನಮಗೆ ಬಹಳ ಸಂತೋಷ ಆಗ್ತೈತೆ. ಮೂರು ರೀತಿಯ ಗೊಬ್ಬರ ಇದಾವ. ಮೂರು ರೀತಿಯ ಗೊಬ್ಬರ, ಒಂದು ರಾಸಾಯನಿಕ ಗೊಬ್ಬರ, ಒಂದು ಎಣ್ಣೆ ಗೊಬ್ಬರ, ಒಂದು ಸಾವಯವ ಗೊಬ್ಬರ. ಇವೆಲ್ಲ ಚಿತ್ರಗಳು, ಧಾರಾವಾಹಿಗಳು, ಚಿತ್ರಗಳು, ನಾಟಕ ಇವೇನಂದ್ರೆ ರಾಸಾಯನಿಕ ಗೊಬ್ಬರಗಳು, ಧಾರಾವಾಹಿಗಳು, ಚಲನಚಿತ್ರಗಳು, ಇವೆಲ್ಲ ರಾಸಾಯನಿಕ ಗೊಬ್ಬರಗಳು. ಈ ರಾಸಾಯನಿಕ ಗೊಬ್ಬರ ಭೂಮಿಯನ್ನು ಕೊಲ್ಲಿ ಬೆಳೆಗೆ ಉತ್ಪಾದನೆ ಕೊಡ್ತದ. ಎಣ್ಣೆ ಗೊಬ್ಬರ, ಎಣ್ಣೆ ಗೊಬ್ಬರ ಏನಂದ್ರೆ ಸಾಮಾಜಿಕ ನಾಟಕ. ಈ ಸಾಮಾಜಿಕ ನಾಟಕ ತಾನು ಸತ್ತು ಭೂಮಿಗೆ ಶಕ್ತಿ ಕೊಡುವುದರ ಮೂಲಕ ಬೆಳೆಗೆ ಚೈತನ್ಯ ಕೊಡ್ತದ ಸಾಮಾಜಿಕ ನಾಟಕ. ಆದ್ರೆ ಈ ಬಯಲಾಟ ಏನು ಗೊತ್ತಾ? ಸಾವಯವ ನಾಟಕ. ಸಾವಯವ ನಾಟಕ ಅಂದ್ರೆ ಭೂಮಿಯನ್ನು ಕೊಲ್ಲುವುದಿಲ್ಲ, ಭೂಮಿಯನ್ನು ಕೊಲ್ಲುವುದಿಲ್ಲ, ತಾನು ಸಾಯುವುದಿಲ್ಲ. ಭೂಮಿಯನ್ನು ಕೊಲ್ಲದೆ ತಾನು ಸಾಯದೆ ಬೆಳೆಗೆ ಚೈತನ್ಯ ನೀಡಿರ್ತಕ್ಕಂಥ ಯಾವುದಾದರೂ ಕಲೆ ಇದ್ರೆ ಅದು ಬಯಲಾಟ, ದೋಂಗ್ರ ನಾಟಕ ಅಂತ ಕರ್ತಾರೆ ಬಂಧುಗಳೇ. ಆ ಕಾರಣಕ್ಕಾಗಿ ಈ ಸಮಾರಂಭದಲ್ಲಿ ತಮ್ಮೆಲ್ಲರನ್ನು ಅತ್ಯಂತ ಪ್ರೀತಿ, ಆದರ, ಆತಿಥ್ಯದಿಂದ ಸ್ವೀಕರಿಸುವುದರ ಮೂಲಕ ಸನ್ಮಾನ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಈ ಒಂದು ಶಾಂಭವಿ ನಾಟಕದ ಕುರಿತಾಗಿ, ಬಯಲಾಟದ ನಾಟಕದ ಕುರಿತಾಗಿ ಅಚ್ಚುಕಟ್ಟಾಗಿ ಚೊಕ್ಕವಾಗಿ ಮಾತನಾಡಿರ್ತಕ್ಕಂಥ ನಿರುಪಾದಪ್ಪ ವಕೀಲ್ ಸಾಹೇಬರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈಗಾಗಲೇ ಸಮಯ ಆಗಿರುವುದರಿಂದ ಇನ್ನು ವೇದಿಕೆ ಮೇಲೆ ಮಾತನಾಡೋರಿದ್ರು, ಬಟ್ ಈಗ ನಾಟಕದ ಸಮಯ ಆಗಿರೋದ್ರಿಂದ ದಯಮಾಡಿ ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನ ಏನಂತಂದ್ರೆ ಬೀಳ್ಕೊಡುವ ಮುಖಾಂತರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ನಾಯಕರನ್ನ, ಎಲ್ಲ ಹಿರಿಯರನ್ನ, ಗುರು ಹಿರಿಯರನ್ನ, ಶರಣರನ್ನ ಈ.